ಇವೆಂಟ್ಗಳಲ್ಲಿ Balu Belagundi full busy. Dance ಕೂಡ ಮಾಡ್ತಾ ಇದ್ದಾರೆ. ಆಡುವುದರ ಜೊತೆಗೆ ಡ್ಯಾನ್ಸ್ ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ತುಂಬಾನೇ ಖುಷಿಯಾಗಿದೆ Malashri Belagundi ಅವರಿಗೆ. ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾರೆ. ಅವರಂತೂ ಹೋಗಿರೋದಿಲ್ಲ, ಬಟ್ ಮೊಬೈಲಲ್ಲಿ ಆ ಒಂದು ಪರ್ಫಾರ್ಮೆನ್ಸ್ ಎಲ್ಲವನ್ನು ಕೂಡ ನೋಡ್ತಾರೆ. ತುಂಬ ಜನ ಸಾಗರ ಅಭಿಮಾನಿಗಳು, ನೆಕ್ಸ್ಟ್ ಲೆವೆಲ್ ಕ್ರೇಜ್ ಕೂಡ ಜಾಸ್ತಿ ಆಗಿದೆ. ಹೌದು, ವರ್ಷದಿಂದ ವರ್ಷಕ್ಕೆ Balu ಬೆಳಗುಂದಿಗಂತೂ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಈ ಕಡೆ ಒಂದು ಅದ್ಭುತ ಆಲ್ಬಮ್ ಸಾಂಗ್ ಅನ್ನು ಮಾಡ್ತಾ ಇದ್ದಾರೆ, ಒಂದು ಕಡೆ ಸಿನಿಮಾದಲ್ಲಿ ಹಾಡನ್ನು ಆಡ್ತಾ ಇದ್ದಾರೆ, ಅದ್ಭುತ ಸಾಂಗ್ ಆಫರ್ಸ್ಗಳು ಬರ್ತಾ ಇದೆ. ಇನ್ನೊಂದು ಕಡೆ ಆರ್ಕೆಸ್ಟ್ರಾ ಅಂತೆಲ್ಲ ಓಡಾಡ್ಕೊಂಡು ಬ್ಯುಸಿ ಆಗಿದ್ದಾರೆ. ಮೊನ್ನೆನೂ ಕೂಡ ಅಷ್ಟೇ, ಸಂಜು ಬಸಯ್ಯ Balu Belagundi ಜುಗಲ್ಬಂದಿ ಡ್ಯಾನ್ಸು, ಕಾಮಿಡಿ, ಸಾಂಗು, ಪರ್ಫಾರ್ಮೆನ್ಸ್ಗಳು, ಮನೋರಂಜನೆ ನೆಕ್ಸ್ಟ್ ಲೆವೆಲ್ ಇತ್ತು. ಜನರಂತೂ ತುಂಬಾ ಖುಷಿ ಪಡ್ತಾರೆ. ಬೆಳಗಾವಿ ಒಂದು ಭಾಗದಲ್ಲಿ ಈ ಒಂದು ಪ್ರೋಗ್ರಾಮ್ ನಡೆದಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಸಹ ಮಾಡಿದ್ದಾರೆ. Balu ಬೆಳಗುಂದಿಯನ್ನ ಲೈವ್ ಪರ್ಫಾರ್ಮೆನ್ಸನ್ನು ನೋಡಿ ವೀಕ್ಷಕರು. ಹೌದು, ಜನತೆಗೆ ತುಂಬಾನೇ ಇಷ್ಟ Balu Belagundi.